ಯೋಯ್, ನಿನ್ನ ಹೆಸರೇನು? ಆ ವಿ ಏನು ನಿನ್ನ ಹೆಸರು? ಆ
ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಇಷ್ಟ ಇರಲಿ ಇಷ್ಟ ಇಲ್ಲದೇ ಇರಲಿ ಅಟ್ಲೀಸ್ಟ್ ಆನ್ ಮಾಡಿ ಇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು ವ್ಲಾಗ್, ರ್ಯಾಂಡಮ್ ಮಿನಿ ವ್ಲಾಗ್ ಆಗಿರುತ್ತೆ. ನಾನು ಏನು ಕಂಟೆಂಟ್ ಇಲ್ಲ ಅಂತ ವೀಡಿಯೋಸ್ ಮಾಡಿರಲಿಲ್ಲ, ಮತ್ತು ಒಂದು ಫನ್ ಅಥವಾ ಇಷ್ಟ ಆಗುವಂಥ ಒಂದು ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು ಇದು ಬುಧವಾರದ ವೀಡಿಯೋಸ್ ಆಗಿರುತ್ತೆ. ನನ್ನ ಮಗನ ಸ್ಕೂಲಿಗೆ ಕಳಿಸಿ ಇವತ್ತಿನ ಬ್ರೇಕ್ಫಾಸ್ಟ್ ಇಡ್ಲಿ ಆ್ಯಂಡ್ ಕೈಮಾ ಗೊಜ್ಜು ಮಾಡ್ಕೊಂಡಿದ್ವಿ. ಮಸ್ತ್ ಕಾಂಬಿನೇಷನ್, ನನ್ನ ಫೇವ್ರೆಟ್ ಫುಡ್ ಇದು. ಇದಾದಮೇಲೆ ಇಲ್ಲಿ ನೋಡಿ,
ಫೈನಲಿ ಲ್ಯಾಪ್ಟಾಪ್ ತೊಗೊಂಡಿದ್ದಾಳೆ.
ಇವತ್ತು ಮತ್ತೆ ನನ್ನ ಡಾರ್ಲಿಂಗ್ ಬಂದಿದ್ಲು.
ಚೆನ್ನಾಗಿ ಕಾಣಿಸ್ತಾ ಇತ್ತು ಫೋಟೋ ಒಳ್ಳೆ. ನನ್ನ ಫೋನಲ್ಲಿ ತೆಗ್ದಿರೋದಲ್ವ ಅದಕ್ಕೆ.
ಹ್ಞೂ ಕಣಕ್ಕ, ನಿಮ್ಮ ಫೋನ್ ಕ್ಯಾಮ್ರಾ ರಿಯಲಿ ಸಖತ್ತಾಗೈತೆ. ಐಫೋನ್ಗೂ ಕಡಿಮೆ ಇಲ್ಲ ಹಂಗೈತೆ.
ಯಾರೇನಂದ್ರು ಸೋಮನಾಥ್ಪುರಕ್ಕೆ?
ಸೋನತ್ತು ಎಲ್ಲ ಚೆನ್ನಾಗೈತೆ ಅಂತಾರೆ.
ಮಧ್ಯಾಹ್ನದ ಲಂಚಿಗೆ ಚಿಕನ್ ಗ್ರೇವಿ ಮಾಡ್ಕೊಂಡಿದ್ವಿ, ಅನ್ನ ಮಾಡ್ಕೊಂಡಿದ್ವಿ. ಮತ್ತು ಫ್ರೈಡೇ ನಾನ್ ವೆಜ್ ಮಾಡಲ್ಲ ಅಂತ ಹೇಳಿ ಇವತ್ತು ಮಾಡ್ಕೊಂಡಿದ್ವಿ. ನನ್ನ ತಟ್ಟೆಯಿಂದ ನನ್ನ ಮಗಳು ಹೆಂಗೆ ಕದೀತಿದ್ದಾಳೆ ನೋಡಿ, ತಿನ್ನಲ್ಲ, ಜಸ್ಟ್ ಆಸೆಗೆ ರಿಟರ್ನ್ ತೊಗೊಬಂದು ಇಲ್ಲೇ ಹಾಕಿದ್ಲು ನೋಡಿ.
ಅಮ್ಮ ಕೈ ತೊಳ್ಸಮ್ಮ ಪ್ಲೀಸ್.
ಪಾಪು ಸಿಕ್ಕಾಬಟ್ಟೆ ಗಲಾಟೆ ಮಾಡ್ತಾಯಿದ್ಲು ಅಂತ ಅಮ್ಮ ಹಳೆ ಮನೆ ಹತ್ರ ಹೋಗ್ತಾಯಿದ್ರು. ಮಳೆ ಬರ್ತಾಯಿತ್ತು, ಬಟ್ ಅವಳ ಕಾಟ ತಡೆಯೋಕೆ ಆಗ್ತಿರ್ಲಿಲ್ಲ ಅಂತ ಹೇಳಿ ಹಳೆ ಮನೆ ಹತ್ರ ಹೋದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಟೈಮ್ ಸ್ಪೆಂಡ್ ಮಾಡಿದ್ವಿ. ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ಇವತ್ತು ನನ್ನ ಮಗನಿಗೆ ಹೇರ್ ಕಟ್ ಮಾಡಿಸ್ಬೇಕಿತ್ತು, ಅದಕ್ಕೋಸ್ಕರ ಮಂಡ್ಯ ಹೋಗೋಣ ಅಂತ ಹೇಳಿ ನನ್ನ ತಂಗಿ ಜೊತೆ ಗಾಡಿ ಎತ್ತಿ ಮಂಡ್ಯ ಕಡೆಗೆ ಹೊರಟ್ವಿ. ನಮ್ಮ ಔಟಿಂಗ್ ಈ ರೀತಿ ಇತ್ತು.
ನನಗೆ ನೆಪ ಬೇಕು ಅಷ್ಟೇ ನಿನ್ ಜೊತೆ ಆಚೆ ಹೋಗಕ್ಕೆ.
ನಾನು ನನ್ನ ಮಗನ ಹೇರ್ ಕಟ್ಗೆ the best ಸಲೂನ್ಗೆ ಕರ್ಕೊಂಡು ಬಂದೆ. ನಾನು ಇಲ್ಲೇ ಆದಷ್ಟು ವಿಸಿಟ್ ಮಾಡೋದು, ಅವನಿಗೂ ಇಲ್ಲೇ ಕರ್ಕೊಂಡು ಬಂದೆ. ಅವನ್ನೇ ಕಳಿಸಿದ್ರೆ ಚಪ್ರಿ ಥರ ಈ ಕಡೆ ಎರಡು ಲೈನು, ಆ ಕಡೆ ಒಂದು ನಾಲ್ಕು ಲೈನು ಇನ್ಶಿಲೆಲ್ಲ ಹಾಕ್ಸ್ಕೊಂಡು ಬಂದುಬಿಡ್ತಾನೆ.
ಖಾಲಿನಾ?
ಜನ ಎಲ್ಲಿ ರಶ್ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಈ ಕಟಿಂಗ್ ಶಾಪ್ಗಳಲ್ಲಿ ಇರ್ತಾರೆ. ನಮ್ಮೂರ ಕಡೆ ಅಂತೂ ಸಿಕ್ಕಾಬಟ್ಟೆ ರಶ್ ಇರ್ತಾರೆ. ಅದಕ್ಕೆ ಅವನ್ನ ಇಲ್ಲಿ ಕರ್ಕೊಂಡು ಬಂದುಬಿಡ್ತೀನಿ, ಬೇಗ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಫಿನಿಶ್ ಆಗುತ್ತೆ ಆ್ಯಂಡ್ ಡೀಸೆಂಟಾಗಿ ಹೇರ್ ಕಟ್ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬರ್ತೀನಿ. ಇವಂದು ಹೇರ್ ಕಟ್ ಆಯಿತಾ, ಹೇರ್ ಕಟ್ ಮಾಡ್ತಾಯಿದ್ರು, ಒಂದು ಡೀಸೆಂಟ್ ಲುಕ್ ಕೊಡ್ತಾರೆ. ಹೇಗಿದೆ ನನ್ನ ಮಗನ ಲುಕ್ ಅಂತ ಕಮೆಂಟ್ ಮಾಡಿ. ಈ ಕಡೆ ನನ್ನ ತಂಗಿ ಐಬ್ರೋ ಮಾಡಿಸ್ಕೊತಾ ಇದ್ಲು. ಅವಳ ಐಬ್ರೋ ಮಾಡಿಸಾದ್ಮೇಲೆ ನಾನು ಕೂಡ ಐಬ್ರೋಸ್ ಮಾಡಿಸ್ಕೊಂಡೆ ಇಲ್ಲೇ. ಇವನಿಗೆ ಹೇರ್ ಕಟ್ ಮಾಡಿಸಿ ನಾವಿಬ್ಬರು ಐಬ್ರೋ ಮಾಡಿಸ್ಕೊಂಡು ಇಲ್ಲಿಂದ ಹೊರಟ್ವಿ. ಇಲ್ಲಿ ಸರ್ವಿಸ್ ತುಂಬ ಚೆನ್ನಾಗಿರುತ್ತೆ. ನಾನು ಹೇರ್ ಕಟ್ಟೆಲ್ಲ ಇಲ್ಲೇ ಮಾಡಿಸೋದು. ಸ್ವಲ್ಪ ಕಾಸ್ಟ್ ಜಾಸ್ತಿ ಅನಿಸ್ಬೋದು, ಬಟ್ ಚೆನ್ನಾಗಿ ಕೆಲಸ ಇರುತ್ತೆ. ಇದಾದಮೇಲೆ ನಾವು ಹರ್ಷ ಬಿರಿಯಾನಿ ಕೆಫೆಗೆ ಬಂದ್ವಿ.
ಪಾರ್ಸಲ್ ಇಲ್ದ್ಗಲ್ಲ ಎಲ್ಲ ಅನು ನಾನು ಫ್ರೆಂಚ್ ಫ್ರೈಸ್ ಪಾರ್ಸಲ್ ಹೇಳವ ನಾನು ಫ್ರೆಂಚ್ ಫ್ರೈಸ್ ಪಾರ್
ನನ್ನ ಮಗ ಫ್ರೆಂಚ್ ಫ್ರೈಸ್ ಕೇಳ್ದ, ನಾವಿಬ್ಬರು ಚಿಕನ್ ಶವರ್ಮ ತಿಂದ್ವಿ. ನನಗೆ ಈ ಫುಡ್ ವಸ್ತು ಅದು ಈ ವರ್ಷ ನಾನು ತಿಂತಿರೋದು. ನನ್ನ ತಂಗಿ ಒಂದ್ಸಲಿ ಟೇಸ್ಟ್ ಮಾಡಿಸೋದು ನೀವು ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಬಟ್ ಹರ್ಷ ಬಿರಿಯಾನಿಲಿ ಸಖತ್ತಾಗಿ ಮಾಡ್ತಾರೆ, ಅದಕ್ಕೆ ಇಬ್ಬರು ಜೊತೆಗೆ ಬಂದು ಇಲ್ಲಿ ತಿಂದ್ವಿ. ಅವನಿಗೆ ಫ್ರೆಂಚ್ ಫ್ರೈಸ್ ಆರ್ಡರ್ ಮಾಡಿದ್ವಿ, ಬಟ್ ಮನೆಗೆ ಪಾರ್ಸಲ್ ತೊಗೊಂಡ್ವಿ, ಅವನಿಲ್ಲಿ ತಿನ್ನಲ್ಲ. ಆಮೇಲೆ ಹಾಗೆ ಒಂದು ಸ್ನ್ಯಾಪ್ ಹಾಕಿದ್ವಿ.
ಸ್ನ್ಯಾಪ್.
ತಿಂದಿದ್ದಾಯಿತು. ಫ್ರೆಂಚ್ ಫ್ರೈಸ್ ಕೊಡೋದು ಸ್ವಲ್ಪ ಲೇಟ್ ಮಾಡಿದ್ರು, ಅದನ್ನು ಇಸ್ಕೊಂಡು ಆಚೆ ಬಂದರೆ ಆಲ್ರೆಡಿ ಒಂದು ರೌಂಡ್ ಮಳೆ ಬಂದ್ಬಿಟ್ಟಿತ್ತಪ್ಪ. ಹೋಗ್ತಾ ಕಮ್ಮಿ ಆಗುತ್ತೆ ಅಂತ ಹೇಳಿ ಗಾಡಿ ಹತ್ತಿ ಮನೆ ಕಡೆ ಹೊರಟ್ವಿ. ಏನಕ್ಕಂದರೆ ನನ್ನ ಮಗನಿಗೆ ಟೆಸ್ಟ್ ಇತ್ತು, ರಿವಿಷನ್ ಮಾಡಿಸ್ಬೇಕಿತ್ತು, ಇನ್ನು ಲೇಟ್ ಆದರೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಅಷ್ಟೊತ್ತಿಗೆ ಮಳೆ ಕೂಡ ನಿಲ್ತು. ಮನೆಗೆ ಬಂದು ರೀಚ್ ಆದ್ವಿ. ಮನೆಗೆ ಬಂದ ತಕ್ಷಣ ಅವನಿಗೆ ಸ್ನಾನ ಮಾಡಿಸಿ ಮ ಇಂಗ್ಲೀಷ್ ಟೆಸ್ಟಿಗೆ ರಿವಿಷನ್ ಮಾಡಿಸ್ದೆ. ಇವನಿಗೆ ಇವಾಗ ಪೀರಿಯಾಡಿಕ್ ಟೆಸ್ಟ್ ನಡೀತಾ ಇದೆ, ಅದಕ್ಕೋಸ್ಕರ. ಅದಾದಮೇಲೆ ಈ ಕಡೆ ನನ್ನ ಮಗಳು ಬಾಳೆಹಣ್ಣು ಇಟ್ಕೊಂಡು ಎಲ್ರಿಗೂ ಪ್ರಸಾದ ರೀತಿ ಹಂಚ್ತಿರೋದು ನೋಡಿ. ಅದಕ್ಕೆ ನಮ್ಮಪ್ಪ ಅವಳು ಹೇಳ್ದಂಗೆ ತಾಳಕ್ಕೆ ತಕ್ಕಂಗೆ ಕುಣಿತಾರೆ.
ಅನನ್ಯ ತಿನ್ಸ್ಕಳೆ.
ಇಷ್ಟೊತ್ತು ನೋಡಿದ್ದು ನನ್ನ ಡಾರ್ಲಿಂಗ್ ಜೊತೆಗಿನ ಬುಧವಾರದ ವ್ಲಾಗ್ ಆಗಿತ್ತು, ಅಂದರೆ ಬುಧವಾರದ ವೀಡಿಯೋ ಆಗಿತ್ತು. ಇನ್ನು ನೆಕ್ಸ್ಟ್ ಕಂಟಿನ್ಯೂಷನ್ ಗುರುವಾರ ಏನೇನಾಯಿತು ಅನ್ನೋದು ರ್ಯಾಂಡಮ್ ಮಿನಿ ವ್ಲಾಗಲ್ಲಿರುತ್ತೆ. ಸೊ ಪ್ಲೀಸ್ ಮತ್ತೆ ಹೇಳ್ತಾ ಇದ್ದೀನಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೋಡ್ತಿರೋದು ಬಂದು ಗುರುವಾರದ ವ್ಲಾಗ್. ನನ್ನ ಡೇ ಈ ರೀತಿ ಶುರುವಾಯಿತು. ನನ್ನ ಮಗನಿಗೆ ತಿಂಡಿ ತಿನ್ನೋದಕ್ಕೆ ಹಾಕೊಟ್ರೆ ಅಲ್ಲಿ ಅವನ ಹತ್ರ ಇಸ್ಕೊಂಡು ಟೇಬಲ್ನ ಯಾವ ರೇಂಜಿಗೆ ಗಲೀಜು ಮಾಡಿದಾಳೆ ಅಂತ ನೀವೇ ನೋಡಿ. ನನಗೆ ಇವ್ರಿಗೆ ರೈಸ್ ಹಾಕೊಡೋದು ಸಾಕು, ಅದನ್ನು ಕ್ಲೀನ್ ಮಾಡೋದು ಸಾಕು ನಂಗೆ ಆಗೋಗುತ್ತೆ. ಇವಳ ಹೆಸರು ಹೇಳ್ತಾಳೆ ನೋಡಿ.
ಯೋಯ್, ನಿನ್ನ ಹೆಸ್ರೇನು? ಆ ವಿ ಏನ್ ನಿನ್ನ ಹೆಸರು? ಆ
ಇವತ್ತಿನ ಮೆನು ಬಂದು ಕಿತ್ತಳೆಹಣ್ಣು, ದಾಳಿಂಬೆ ಮತ್ತು ಚಿತ್ರಾನ್ನ ಆಗಿತ್ತು. ಅವ್ನು ಚಿತ್ರಾನ್ನ ತೊಗೊಂಡು ಹೋಗ್ತೀನಿ ಅಂತ ಕೇಳಿದ್ದೆ. ದಿನ ಅವ್ನು ಯಾವ್ದು ಕೇಳ್ತಾನೆ ಅದನ್ನೇ ಕೊಡ್ತೀನಿ. ಆಮೇಲೆ ಅವನು ರೆಡಿಯಾಗಿ ಅಣ್ಣನ ವ್ಯಾನ್ ಹತ್ಸೋಕ್ಕೆ ತಂಗಿ ರೆಡಿಯಾಗಿ ನಿಂತಿದ್ದಾಳೆ ನೋಡಿ. ಅವ್ನು ವ್ಯಾನ್ ಹತ್ಸಿ ಒಳಗೆ ಬಂದರೆ ಮೊಸೊಪ್ಪು ಮಾಡೋಕ್ಕೆ ಸೊಪ್ಪು ತೊಗೊಂಡೋಗಿ ಈ ರೇಂಜಿಗೆ ಹೆಲ್ಪ್ ಮಾಡ್ಕೊಡ್ತಾವಳು ನನ್ನ ಮಗಳು. ಹೆಲ್ಪ್ ಮಾಡು ಅಂದರೆ ಅಲ್ಲಿ ಅಲ್ಲಿ ಸೊಪ್ಪು ಕವರೊಳಗಿರೋ ಸೊಪ್ಪನ್ನೆಲ್ಲ ಸುರಿತಾ ಇದ್ಲು. ಅಷ್ಟರಲ್ಲಿ ಕಿತ್ತಿಟ್ಟೆ. ಬ್ರೇಕ್ಫಾಸ್ಟಿಗೆ ಟೊಮೆಟೊ ಬಾತ್ ಮಾಡ್ಕೊಂಡಿದ್ವಿ. ನಮ್ಮಮ್ಮ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಮಾಡಿದ್ರಪ್ಪ. ಇದಾದಮೇಲೆ ಒಂದೆರಡು ಪ್ಯಾಂಟು ಕಟ್ ಮಾಡಿಸ್ಬೇಕಿತ್ತಂತ ಹೇಳಿ ಟೈಲರ್ ಅಂಗಡಿಗೆ ತೊಗೊಂಡೋದೆ. ಫಸ್ಟ್ ಅಂಕಲ್ ಇರಲಿಲ್ಲ, ಸೆಕೆಂಡ್ ಟೈಮ್ ಹೋದಾಗ ಅಂಕಲ್ ಸಿಕ್ಕಿದ್ರು.
ಎಸ್ಸಲ್ಲಿ ಹುಡಿಕ ಬರೋದ ಅಂಕಲ್? ಉದ್ದ ವಸಿಯ ಇನ್ನೊಂಚೂರು ಕಟ್ ಮಾಡ್ಕೊಡಿ.
ಅಷ್ಟರಲ್ಲಿ ನನ್ನ ಮಗ ಸ್ಕೂಲಿಂದ ಬಂದ. ಬಂದ ತಕ್ಷಣ ಬುಕ್ ತೆಗ್ದಿಟ್ಟೆ, ಬಟ್ ಪ್ರಾಕ್ಟೀಸ್ ಮಾಡಿಸ್ಲಿಲ್ಲ. ಸ್ವಲ್ಪ ಹೊತ್ತು ಆಟ ಆಡು ಅಂತ ಹೇಳಿ ಆಮೇಲೆ ರಿವಿಷನ್ ಮಾಡಿಸ್ದೆ. ಅಷ್ಟೊತ್ತಿಗೆ ಇವತ್ತು ನಮ್ಮಮ್ಮ ಒಂದಷ್ಟು ಬ್ಲೌಸ್ ಹೊಲಿಸಿದ್ರು, ಅದು ಬ್ಲೌಸ್ ತಂದಿದ್ರು. ಮತ್ತು ಪಾಪುಗೊಂದು ಸ್ಮಾಲ್ ಡ್ರೆಸ್ ಗಿಫ್ಟ್ ಬಂದಿತ್ತು, ಅದನ್ನು ನಿಮಗೆ ತೋರಿಸೋಣ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ನಮ್ಮಮ್ಮನ ಬ್ಲೌಸು, ಹೊಸ್ದಾಗಿ ಬಂದಿರೋ ಪೀಸು. ಇದು ಮೀಟರ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಂತೆ ನೋಡಿ. ಯಾವ ಪ್ಲೈನ್ ಸೀರೆಗೆ ಯಾವ ಕಲರ್ ಬೇಕು ಅದಕ್ಕೆ ಮ್ಯಾಚ್ ಮಾಡ್ಕೊಬೋದು. ಏನು ಡಿಸೈನ್ ಏನು ಹೇಳಿ ಹೊಲಿಸಿಲ್ಲ, ಪ್ಲೈನ್ ಬ್ಲೌಸ್ ಇದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮೈಸೂರು ಸಿಲ್ಕ್ ಸ್ಯಾರಿಗಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಮ್ಯಾಚ್ ಆಗುತ್ತೆ. ಅಥವಾ ಯಾರಾದರೂ ಸ್ಕರ್ಟು, ಟಾಪು, ಕ್ರಾಪ್ ಟಾಪ್ ಹೊಲ್ಸ್ಕೊಬೇಕಂತ ಹೇಳಿದ್ರು ಈ ಪೀಸಸ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಮ್ಮಮ್ಮ ಎರಡು ಪೀಸ್ ತೊಗೊಂಡು ಬಂದಿದ್ದರು, ಮೀಟರ್ ಸಿಕ್ಸ್ ಹಂಡ್ರೆಡ್ ಅಂತೆ. ಯಾವುದಾದ್ರೂ ಬ್ಲೌಸ್ ಇಲ್ಲದೆ ಇರೋದು ಅಥವಾ ನಾವು ಆವಾಗ ಹಳೇ ಕಾಲದಲ್ಲಿ ಹೊಲ್ಸ್ಕೊಂಡಿರ್ತೀವಿ, ನಾವು ಇವಾಗ ದಪ್ಪ ಆಗಿರ್ತೀವಿ, ಸೊ ಬ್ಲೌಸ್ ಆಗ್ತಿಲ್ಲ ಅಂಥ ಟೈಮಲ್ಲಿ ಇಂಥ ಪೀಸ್ ತೊಗೊಂಡು ಹೊಲ್ಸ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಸಣ್ಣ ಮಾಹಿತಿ ನೀಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡಿದೆ. ಅದ್ರ ಜೊತೆಗೆ ನಮ್ಮಮ್ಮ ಈ ಯೆಲ್ಲೋ ಸ್ಯಾರಿ ತೊಗೊಂಡಿದ್ರು. ಇದಕ್ಕೆ opposite colour contrast colour green ಬಂದಿತ್ತು. ಬ್ಲೌಸ್ ಅಂತೂ ಸಕ್ಕತ್ತಾಗಿ ಬಂದಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮ್ಮಮ್ಮ ಎಲ್ಲೋ ಶಾಸ್ತ್ರಗಳಿಗೆ ಹೋಗ್ತಿರ್ತಾರಲ್ವ ಮದುವೆದು, ಬೇಕಾಗತ್ತೆ ಅಂತ ಎಲ್ಲೋ ಸ್ಯಾರಿ ತೊಗೊಬಂದಿದ್ರು. ಬ್ಲೌಸ್ ನೋಡಿ ಇಷ್ಟು ಸಾಫ್ಟಾಗಿದೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮಮ್ಮ ಅಷ್ಟಾಗಿ ಡಿಸೈನ್ಸ್ ಏನೂ ಹೊಲ್ಸ್ಕೊಳ್ಳಲ್ಲ. ಈ ಜಸ್ಟ್ ಇವತ್ತು ಹೊಲ್ಸ್ಕೊಂಡಿದ್ರಲ್ಲ ಸೀರೆನೂ ಅದೇ ಶಾಪಲ್ಲಿ ತೊಗೊಂಡಿದ್ದು, ತೌಸಂಡ್ ರುಪೀಸ್. ಇದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಮಾ ಇದು ಬರುತ್ತಲ್ಲ ಆ ಥರ ತುಂಬ ಒಳ್ಳೆ ಮೆಟೀರಿಯಲ್ದು. ಇದು ನನ್ನ ಮಗಳಿಗೆ ಬಂದಿರೋ ಗಿಫ್ಟ್. ಇದು ನಮ್ಮ ಆಂಟಿ, ನಮ್ಮ ಚಿಕ್ಕಮ್ಮ ಹೊಲ್ಕೊಟ್ಟಿರೋದು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ಡ್ರೆಸ್ಸು, ಕಲರ್ ಅಂತೂ ಸಖತ್ತಾಗಿದೆ. ಸ ಟಾಪ್ ಮೇಡ್ ಟಾಪಿಗೆ ವೆಲ್ವೆಟ್ ಕ್ಲಾತ್ ಕೊಟ್ಟು ಫ್ರಿಲ್ಲಿಗೆ ಬೇರೆ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗೈತೆ. ಈ ಥರ ಡ್ರೆಸ್ಗಳನ್ನ ಹಾಕ್ಕೊಂಡು ನನ್ನ ಮಗಳು ನಡೀತಾ ಇದ್ದರೆ ನೋಡೋದಕ್ಕೊಂದು ರೀತಿ ಚೆಂದ. ಕಲರ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೇಗಿದೆ ಫ್ರಾಕ್ ಅಂತ ಹಾಗೆ ಒಂದು ಕಮೆಂಟ್ ಮಾಡಿ. ನನ್ನ ಚಿಕ್ಕಮ್ಮ ಇದನ್ನು ಹೊಲ್ಕೊಟ್ಟಿರೋದು ನನ್ನ ಮಗಳಿಗೆ. ಇದಾದಮೇಲೆ ನಮ್ಮಮ್ಮಂದು ಇನ್ನೊಂದು ಸೀರೆ. ಇವಾಗೆಲ್ಲ ಸ್ಯಾರಿ ತೊಗೊಂಡಿರೋದು ಬಂದು ರಾಜಹನ್ಸ್, ನಾನು ಹೇಳಿದ್ನಲ್ಲ ಅದೇ ಅಂಗಡೀಲಿ. ಈ ಸ್ಯಾರಿ ಆಲ್ರೆಡಿ ನಮ್ಮಮ್ಮ ವೇರ್ ಮಾಡಿದರು, ಬಟ್ ಬ್ಲೌಸ್ ಹೊಲ್ಸಿರ್ಲಿಲ್ಲ. ಏನೇ ಹೇಳಿ ಸ್ಯಾರಿಗೆ ಮ್ಯಾಚಿಂಗ್ ಬ್ಲೌಸ್ ಇದ್ರೇ ಚೆಂದ ಅಲ್ಲ. ಇದು ಬ್ಲೌಸ್ ಒಂಥರ ಸಿಕ್ಕಾಪಟ್ಟೆ ರಾಯಲ್ ಲುಕ್ ಕೊಡ್ತಾ ಇದೆ. ಡಿಸೈನ್ ಏನೂ ಇರಲಿಲ್ಲ, ಬರೀ ಕಟ್ಟೋದಿಟ್ಟು ಹೊಲ್ಸ್ಕೊಂಡಿದ್ರು. ಇದಿಷ್ಟು ಬ್ಲೌಸ್ ಹೊಲ್ಸ್ಕೊಂಡಿದ್ರು. ಇನ್ನೊಂದಷ್ಟು ಸ್ಯಾರೀಸ್ಗಳು ಕೊಟ್ಟಿದ್ದೀವಿ, ಅದಕ್ಕೆ ಡಿಸೈನ್ ಹೇಳಿದ್ದೀನಿ. ಅದು ಕೊಟ್ಟ ಮೇಲೆ ಅದನ್ನು ಕೂಡ ವೀಡಿಯೋ ಮಾಡಿ ತೋರಿಸ್ತೀನಿ. ನನಗಂತೂ ಇದೆರಡು ಬ್ಲೌಸು ಸಿಕ್ಕಾಪಟ್ಟೆ ಇಷ್ಟ ಆಯ್ತಪ್ಪ. ಯಾವುದಾದ್ರೂ ಫ್ಯೂಚರಲ್ಲಿ ಸ್ಕರ್ಟ್ ಹೊಲ್ಸ್ಕೊಂಡ್ರೆ ಅದಕ್ಕೆ ಕ್ರಾಪ್ ಟಾಪ್ ಥರ ಹೊಲ್ಸ್ಕೊಬೋದು ಈ ಪೀಸಿಂದ. ಇದನ್ನು ವೀಡಿಯೋ ಮಾಡಿ ನನ್ನ ಮಗನಿಗೆ ರಿವಿಷನ್ ಮಾಡಿಸ್ತಾ ಇದ್ದೆ. ರಿವಿಷನ್ ಮಾಡೋದಕ್ಕೆ ವರ್ಕ್ ಬುಕ್ಕಲ್ಲಿ ನಾನು ಮೇನ್ಸ್ಗಳಾಗ್ತಾ ಇದ್ದೆ. ಪ್ರಾಕ್ಟೀಸ್ ಮಾಡೋದಕ್ಕೆ ಎ ಫೋರ್ ಸೈಜ್ ಶೀಟಲ್ಲಿ ಬರ್ಕೊಡ್ತಾ ಇದ್ದೆ.
ನಾಳೆಗಿರೋ ಟೆಸ್ಟ್ಗೆ ಇವತ್ತೇ ಬರೆದಿಡ್ತಾ ಇದ್ದೀನಿ. ಅವನಿಗೆ ಟೆಸ್ಟು ಇರೋದು, ಬಟ್ ನನಗೆ ಟೆನ್ಷನ್ ಆಗ್ತಿದೆ, ಯಾವಾಗ ಟೆಸ್ಟ್ ಮುಗಿಯುತ್ತೋ ಅಂತ ಕಾಯ್ತಿದ್ದೀನಿ. ಮಕ್ಳಿಗೆ ಎಕ್ಸಾಮ್ ಇದ್ದರೆ ನಮಗೆ ಎಕ್ಸಾಮ್ ಬಂದಂಗೆ ಅನಿಸುತ್ತೆ. ನಮ್ಮ ಎಕ್ಸಾಮ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿರ್ತೀವೋ ಇಲ್ವೋ ಗೊತ್ತಿಲ್ಲ, ಮಕ್ಳದ್ದು ಎಕ್ಸಾಮ್ ಇದ್ದಾಗ ಸಿಕ್ಕಾಪಟ್ಟೆನೇ ತಲೆ ಕೆಡಿಸುತ್ತೆ. ಅವನಿಗೆ ಪ್ರಾಕ್ಟೀಸ್ ಮಾಡೋದಕ್ಕೆಲ್ಲ ಬರೆದಿಟ್ಟೆ, ಮಿಕ್ಕಿದ್ದು ಸ್ವಲ್ಪ ನಾಳೆ ಬರೆಯೋಣ ಅಂತ ಹೇಳಿ ಎತ್ತಿಟ್ಟೆ. ಇವನಿಗೆ ನಾಳೆ ಹಿಂದಿ ಟೆಸ್ಟ್ ಇತ್ತು, ಹಿಂದಿ ರಿವಿಷನ್ ಎಲ್ಲ ಮುಗಿಸಿ ಪಾಪ ಅಮ್ಮ ನೋಡ್ಕೊಳ್ತಿದ್ರು ಪಾಪುನ. ಇವನಿಗೆ ಹೇಳ್ಕೊಡೋ ಅಷ್ಟೊತ್ತು ಅಮ್ಮ ನೋಡ್ಕೊಳ್ತಿದ್ರು. ಇವನಿಗೆ ಹೇಳ್ಕೊಟ್ಟು ಆಮೇಲೆ ಊಟ ಮಾಡಿಸಿ ನಾವು ಊಟ ಮಾಡಿದ್ವಿ. ಇದಾಗಿತ್ತು ನನ್ನ ಬುಧವಾರ ಹಾಗೂ ಗುರುವಾರದ ವ್ಲಾಗ್. I hope ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮ್ಮ ಮುಂದೆ ಹೊಸ ವಿಡಿಯೋಂದಿಗೆ ಅಂತ ಹೇಳ್ತಾ ಬಾಯ್ ಬಾಯ್.